ನಮಸ್ಕಾರ, ನೀವು ನೋಡ್ತಾ ಇದ್ರೆ V D three five news. ನಾನು ವಿಶ್ವ ಗಾಯಕ್ವಾಡ್. ಯದ್ಲಾಪುರ ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ಎಸ್ ಆರ್ ಎಂ ಡಬ್ಲ್ಯೂ ಅವರ ಸಂಯೋಗದಿಂದ ಕಸ ವಿಲೇವಾರಿ ವಾಹನಕ್ಕೆ ಚಾಲನೆ ನೀಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುನೀತಾ ಆರ್ ಬನ್ನೇರ್ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು. ವಾಹನ ಚಾಲಕಿಯಾಗಿ ರೇಖಾ ಅವರ ಕೆಲಸ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಹೋಗಿ ಕಸ ವಿಲೇವಾರಿ ಮಾಡುವುದು. ಇದು ನಿಜಕ್ಕೂ ಗ್ರಾಮಸ್ಥರಿಗೆ ಸಂತೋಷದ ವಿಷಯ.
ಗ್ರಾಮ ಪಂಚಾಯತ್ ಯದ್ಲಾಪುರ್ ಕಾರ್ಯಾಲಯದಲ್ಲಿ ಇಂದು ದಿನಾಂಕ ಇಪ್ಪತ್ತಾರರಂದು ಆ, ನಮ್ಮ ಎಸ್ ಎಲ್ ಡಬ್ಲ್ಯೂ ಎಂ ಕುರಿತು ನಮ್ಮ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಒಂದು ಆ, ಕಸ ವಿಲೇವಾರಿಗೋಸ್ಕರ ಒಂದು ವೆಹಿಕಲ್ ಕೊಟ್ಟಿದ್ದಾರೆ. ಅದರಲ್ಲಿ ಇವರು ವೆಹಿಕಲ್ ಚಾಲಕರು, ಆ, ವಾಹನ ಚಾಲಕರು, ನಿಮ್ಮ ಹೆಸರು ರೇಖಾ ಅವರು ಆ, ವಾಹನ ಚಾಲಕ ಮಾಡಿ ಆಮೇಲೆ ಗ್ರಾಮ ಪಂಚಾಯತಿ ಎಲ್ಲ ಆ, ಗ್ರಾಮಗಳಲ್ಲಿ ಅಡ್ಡಾಡಿ ಇವರು ಕಸ ವಿಲೇವಾರಿ ಮಾಡುವ ಕೆಲಸ ಮಾಡಿ, ಇವರು ಕಸ ಗಾಡಿ ಓಡಿಸ್ತಾರ, ಇವರಿಬ್ರು ಕಸ ವಿಲೇವಾರಿ ಮಾಡ್ಬೇಕಂತ ಹೇಳಿ ಆ, ಗ್ರಾಮ ಪಂಚಾಯತ್ ಕಾರ್ಯಾಲಯದಿಂದ ಇದು ಮಾಡಲಾಗಿದೆ.
ಡೋರ್ ಮುಚ್ಚ, ಡೋರ್ ಮುಚ್ಕೊರ್, ಡೋರ್.
ಸಣ್ಣಗ ಸಣ್ಣಗ ಚಾಲು ಮಾಡ್ಕೊಂಡು ಮುಂದಕ್ಕೆ ಹೋಗ್ರಿ.
ಜರ್ರ ಮುಂದಕ್ಕೆ ಒಯ್ದು.
Accelerator come.